ಅದೊಂದು ಮಿಸ್ಟೇಕ್ ಆಗದೇ ಹೋಗಿದ್ದರೆ ಇಂದು RCBಯಲ್ಲಿ ಆಡಬೇಕಿತ್ತು ಈ ಚಿನ್ನದಂತ ಹುಡುಗ. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಸೂಪರ್ ಸ್ಟಾರ್ ಓರ್ವನ ಉದಯವಾಗಿದೆ. ಪಂಜಾಬ್ ಕಿಂಗ್ಸ್ ಪಿಬಿಕೆಎಸ್ ತಂಡದ Priyansh arya ಇದೀಗ ಐಪಿಎಲ್ ಲೋಕದ ಹಾಟ್ ಫೇವರಿಟ್ ಆಗಿದ್ದಾರೆ. ಆದರೆ ಈ ಯುವ ಆಟಗಾರನನ್ನು ಹರಾಜು ಸಂದರ್ಭದಲ್ಲಿ ಖರೀದಿಸುವ ಅವಕಾಶವನ್ನು RCB ಕೈಚೆಲ್ಲಿದ್ದು ಪಿಬಿಕೆಎಸ್ ತಂಡಕ್ಕೆ ವರವಾಗಿ ಪರಿಣಮಿಸಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಹರಾಜು ಪ್ರಕ್ರಿಯೆ ಸಂದರ್ಭದಲ್ಲಿ Priyansh arya ಅವರಿಗಾಗಿ RCB ಮತ್ತು ಪಿಬಿಕೆಎಸ್ ನಡುವೆ ನಡೆದ ಪೈಪೋಟಿಯ ಮಾಹಿತಿ ಇಲ್ಲಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಸೂಪರ್ ಸ್ಟಾರ್ ಓರ್ವನ ಉದಯವಾಗಿದೆ. ಪಂಜಾಬ್ ಕಿಂಗ್ಸ್ ಪಿಬಿಕೆಎಸ್ ತಂಡದ Priyansh arya ಇದೀಗ ಐಪಿಎಲ್ ಲೋಕದ ಹಾಟ್ ಫೇವರಿಟ್ ಆಗಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ಕೇವಲ ಮೂವತ್ತೊಂಬತ್ತು ಎಸೆತಗಳಲ್ಲಿ ಶತಕ ಸಿಡಿಸಿ Priyansh arya ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಆದರೆ ಇಂತಹ ಅದ್ಭುತ ಪ್ರತಿಭೆಯುಳ್ಳ ಯುವ ಆಟಗಾರ RCB ತಂಡದ ಪರವಾಗಿ ಆಡಬೇಕಿತ್ತು ಎಂದರೆ ನೀವು ನಂಬುತ್ತೀರಾ? ಐಪಿಎಲ್ ಹರಾಜು ಪ್ರಕ್ರಿಯೆಯಲ್ಲಿ RCB ಮಾಡಿದ ಅದೊಂದು ಸಣ್ಣ ತಪ್ಪು Priyansh arya ಎಂಬ ಯುವ ಪ್ರತಿಭೆ ಪಿಬಿಕೆಎಸ್ ತಂಡದ ಪಾಲಾಗುವಂತೆ ಮಾಡಿತು. ಹರಾಜಿನಲ್ಲಿ RCB ಎಡವಿದ್ದಲ್ಲಿ. ಕಳೆದ ವರ್ಷ ಡೆಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ಆರು ಸಿಕ್ಸರ್ಗಳೊಂದಿಗೆ Priyansh arya ಕ್ರಿಕೆಟ್ ಲೋಕದಲ್ಲಿ ತಮ್ಮ ಆಗಮನವನ್ನು ಅಧಿಕೃತವಾಗಿ ಘೋಷಿಸಿದ್ದರು. ಇದಾದ ಬಳಿಕ ನಡೆದ ಐಪಿಎಲ್ ಹರಾಜಿನಲ್ಲಿ Priyansh arya ಖರೀದಿಸಲು ಹಲವು ತಂಡಗಳು ಆಸಕ್ತಿ ತೋರಿದವು. ಈ ಪೈಕಿ RCB ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಡಿಸಿ ತಂಡಗಳು Priyansh arya ಖರೀದಿಗೆ ಬಿಡ್ ಆರಂಭಿಸಿದವು. ನಂತರ ಪಿಬಿಕೆಎಸ್ ಕೂಡ ಈ ಯುವ ಆಟಗಾರನ ಖರೀದಿಗೆ ಆಸಕ್ತಿ ತೋರಿದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ. ಆರಂಭಿಕ ಬಿಡ್ಡಿಂಗ್ನಿಂದ ಪ್ರಾರಂಭವಾದ Priyansh arya ಹರಾಜು ಪ್ರಕ್ರಿಯೆ ಕೊನೆಗೆ ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿವರೆಗೆ ಹೋಗಿದ್ದು ನಿಜಕ್ಕೂ ರೋಚಕವೇ ಸರಿ. Priyansh arya ಅವರ ಖರೀದಿಗೆ ಮೊದಲು ಬಿಡ್ ಮಾಡಿದ ಡಿಸಿ ತಂಡ ಪಿಬಿಕೆಎಸ್ನ ಒಂದು ಕೋಟಿ ರೂಪಾಯಿ ಬಿಡ್ಡಿಂಗ್ನಿಂದಾಗಿ ಸ್ಪರ್ಧೆಯಿಂದ ಹಿಂದೆ ಸರಿಯಿತು. Priyansh arya ಅವರ ಖರೀದಿಗೆ ಪಿಬಿಕೆಎಸ್ ನಡೆಸುತ್ತಿರುವ ಕಸರತ್ತು ಗಮನಿಸಿದ RCB ತಾನು ಕೂಡ ಈ ಆಟಗಾರನ ಖರೀದಿಗೆ bidding ಆರಂಭಿಸಿತು. ನೋಡನೋಡುತ್ತಿದ್ದಂತೆ Priyansh arya ಅವರ ಖರೀದಿ ಮೌಲ್ಯ ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿಗಳಿಗೆ ಏರಿತು. ಪಿಬಿಕೆಎಸ್ ಈ ಆಟಗಾರನನ್ನು ಬಿಡಲು ಸತಾರಾಂ ತಯಾರಿಲ್ಲದ ಕಾರಣ bidding ಮೌಲ್ಯವನ್ನು ಮತ್ತಷ್ಟು ಹೆಚ್ಚಿಸಲು ಸಿದ್ಧವಾಯಿತು. ಆದರೆ ತನ್ನ ಅಂದಾಜು ಮೌಲ್ಯದ ಮಿತಿ ಮೀರಿದ್ದರಿಂದ RCB bidding ಸ್ಪರ್ಧೆಯಿಂದ ಹೊರಬೀಳುವ ಮೂಲಕ Priyansh arya ಖರೀದಿಯ ಆಸೆಯನ್ನು ಕೈಬಿಟ್ಟಿತು. ಅಂತಿಮವಾಗಿ Priyansh arya ಅವರನ್ನು ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿಗಳಿಗೆ ಖರೀದಿಸಿದ ಪಂಜಾಬ್ ಕಿಂಗ್ಸ್ ಇದೀಗ ಈ ಆಟಗಾರನನ್ನು ಖರೀದಿಸುವ ತನ್ನ ಪ್ರಯತ್ನದ ಫಲ ಉಣ್ಣುತ್ತಿದೆ. Priyansh arya ಬಲಿಷ್ಠ ತಂಡಗಳ ವಿರುದ್ಧ ಅಮೋಘ ಸಾಧನೆ ತೋರುತ್ತಿದ್ದು, ಇದು ಸಹಜವಾಗಿ ಪಿಬಿಕೆಎಸ್ ತಂಡದ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ. ಅಗ್ರ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ಅವರನ್ನು ಬೆಂಬಲಿಸಲು RCBಗೆ ಖಂಡಿತವಾಗಿಯೂ ತಮ್ಮ ಶ್ರೇಯಾಂಕದಲ್ಲಿ ಬಲಿಷ್ಠ ಮತ್ತು ಆಕ್ರಮಣಕಾರಿ ಭಾರತೀಯ ಬ್ಯಾಟ್ಸ್ಮನ್ ಅಗತ್ಯವಿತ್ತು. Priyansh arya ಈ ಕೊರತೆಯನ್ನು ನೀಗಿಸಬಲ್ಲ ಆಟಗಾರ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಆದರೆ bidding ಸಮಯದಲ್ಲಿ RCB ಹಿಂದೆ ಸರಿದಿದ್ದು ಇದೀಗ ಪಿಬಿಕೆಎಸ್ಗೆ ಲಾಭವಾಗಿ ಪರಿಣಮಿಸಿದೆ. ಪಂಜಾಬ್ ಕಿಂಗ್ಸ್ ಈಗ Priyansh arya ಎಂಬ ಒಂದು ಅಮೂಲ್ಯ ರತ್ನವನ್ನು ಹೊಂದಿದೆ. ಈ ರತ್ನವನ್ನು ಹೊಂದುವ ಅಪೂರ್ವ ಅವಕಾಶವನ್ನು RCB ಕೈಚೆಲ್ಲಿದ್ದು, Priyansh arya ಅವರು ಪಿಬಿಕೆಎಸ್ ತಂಡದ ಪರವಾಗಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಕಮಾಲ್ ಮಾಡಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ.